Good evening. ಮೊದಲನೇದಾಗಿ ಎಲ್ರಿಗೂ ಒಂದು ಬಿಗ್ thanks ಹೇಳ್ತೀನಿ. ಟೋಟಲ್ ಆಗಿ ಸ್ಟಾರ್ಟಿಂಗ್ ಎಲ್ಲಿಂದ ಮಾಡಬೇಕು ಅಂತಾನೆ ಗೊತ್ತಾಗಲ್ಲ. ಯಾಕೆ ಅಂತ ಅಂದರೆ ನನಗೆ ಅವತ್ತು ಈ ಸಿನಿಮಾ ನನಗೆ ಬೇಕೇ ಬೇಕು ಅಂತ ಅಂದ್ಬಿಟ್ಟು ನಾನು ತುಂಬ ಜನಕ್ಕೆ ಕೇಳಿದ್ದೆ. ಅದಕ್ಕಿಂತ ಹೆಚ್ಚಾಗಿ ಜಗದೀಶ್ ಅವರೇ ಡಿಸ್ಟ್ರಿಬ್ಯೂಷನ್ ನೀವೇ ತಗೊಳ್ಳಿ, ನೀವೇ ತಗೊಳ್ಳಿ ಅಂತ ನನಗೆ ನಮ್ಮ ಥಿಯೇಟ್ರುಗಳು, ಈಗ ನಮ್ಮ ಥಿಯೇಟ್ರುಗಳು ಇರೋದ್ರಿಂದ ನಾವು ಪ್ರತಿ ವೀಕ್ ಮಾತಾಡ್ತಾ ಇರ್ತೀವಿ. ಆವಾಗ ನನಗೆ ತುಂಬ ಸಜೆಷನ್ ಬಂದಿತ್ತು. ನಮ್ಮ ಮುಕುಂದ ವೆಂಕಟೇಶಣ್ಣ ಇರ್ಬೋದು, KP Srikanth ಅವರು, ಅವ್ರು ಬಿಡಿ ನಮ್ಗೆ ಯಾವಾಗಲೂ ಒಂಥರ ಬ್ಯಾಕ್ ಸಪೋರ್ಟ್ ಅವರು, ಕುಮಾರಣ್ಣ ಇರ್ಬೋದು, ಇವರೆಲ್ಲ. ಆಮೇಲೆ ಅಲ್ಲಿಂದ ನಮ್ಮ ಮೈಸೂರು ಥಿಯೇಟ್ರು ರಾಜಾರಾಮ್ ಅವರು, ಇವರೆಲ್ಲ ಹೇಳಿದರು. ಬಟ್ ಅನ್ಫಾರ್ಚುನೇಟ್ ಆಗಿ ಇದನ್ನು ಆಗಸ್ಟ್ 15 ಅಂತ ಫಸ್ಟು ಡೇಟ್ ಅನೌನ್ಸ್ ಮಾಡ್ತಾರೆ. ಯಾವುದು ನಮ್ಮ bairathiranagal. ಆವಾಗ ನಮಗೆ ನಮ್ಮದು ಭೀಮಾ ಪ್ರೊಡಕ್ಷನ್ ನಮ್ಮದೇ ಇರೋದ್ರಿಂದ, ವಿತ್ ಡಿಸ್ಟ್ರಿಬ್ಯೂಷನ್ ನಮ್ಮದೇ ಇರೋದ್ರಿಂದ ನಮಗೆ ಇದೇನಿದು ಈ ಡೇಟಿಗೆ ಬಂದು ಲಾಕ್ ಆಯ್ತಲ್ಲ ಅಂದ್ಬಿಟ್ಟು ಈ ಸ್ಟೇಜಲ್ಲೇ ಅವತ್ತು ಅಣ್ಣ ಬಂದಿರ್ತಾರೆ ನಮ್ಮದು ಪ್ರೀ ರಿಲೀಸ್ ಈವೆಂಟ್ಗೆ. ಅವತ್ತು ಅಣ್ಣನ ನಾನು ಕೇಳ್ತೀನಿ ಇಲ್ಲಿ, ಅಣ್ಣ ಅದು ಡಿಸ್ಟ್ರಿಬ್ಯೂಷನ್ ಒಂದು ಸ್ವಲ್ಪ ಮಾತಾಡ್ಬೇಕಣ್ಣ, ನಾನು ಬರ್ತೀನಿ ಅಂತ. ಜಗದೀಶ್ ನೀನು ಯಾವಾಗ ಬೇಕಾದ್ರೂ ಬಾರಪ್ಪ ಮನೆಗೆ ಅಂತ ಹೇಳ್ತಾರೆ. ಆದರೂ ಕೂಡ ನಾನು ಅದಾಗ ಒಂದು ವೀಕು ಒಂದು 10 ಡೇಸ್ಗೇನೋ ನಾನು ಅಲ್ಲಿ ಹೋಗಿ ನಂಬಿದ್ರೆ ನಂಬಿಬಿಟ್ರೆ ಬಿಡಿ, ಇಷ್ಟು ದೊಡ್ಡ ಬ್ಯಾನರು, ಗೀತಾ ಪಿಕ್ಚರ್ಸ್ ಬ್ಯಾನರು, ಇಷ್ಟು ಟೈಟ್ಲು, ಇಷ್ಟು ಕ್ರೇಜ್ ಇರೋ ಮೂವಿನ ಜಸ್ಟ್ ಒಂದು ಸಿಟ್ಟಿಂಗಲ್ಲಿ ಒಂದು 5 ಮಿನಿಟ್ಸಲ್ಲಿ ಸಿನಿಮಾ ನನಗೆ ಕೊಡ್ತಾರೆ ಅಂತ ಅಂದರೆ ಅವರು ನನ್ನ ಮೇಲೆ ಇಟ್ಟಿರ್ತಕ್ಕಂಥ ನಂಬಿಕೆ ಅದು. ಆಮೇಲೆ ಅಲ್ಲಿಂದ ಈ ಮೂವಿನ ತಗೊಳ್ಳೋದು ಹೆಂಗೆ ಅಂತ ಅಂದರೆ, ಈ ಭೈರತಿ ರಣಗಲ್ನ ಇದನ್ನು ನಾನು ಒಂದು ಹುತ್ತಕ್ಕೆ ಹೋಲಿಸ್ತೀನಿ. ಅಂದರೆ ಇಲ್ಲಿ ತುಂಬ ಜನ ಹುತ್ತನೇನೋ ತುಂಬ ಇರುವೆಗಳು ತುಂಬ ಕಷ್ಟಪಟ್ಟು ಹಗಲು ರಾತ್ರಿ ಕಟ್ತವೆ. ಕೊನೆಯಲ್ಲಿ ನಾವು ಹಾವುಗಳಿದ್ದಂಗೆ ಕೊನೆಯಲ್ಲಿ ಬಂದು ನಾವು ಸೇರ್ಕೊಂಡಿದ್ದೀವಿ ಜಗದೀಶ್ ಫಿಲಮ್ಸ್ ಅಂತ ಡಿಸ್ಟ್ರಿಬ್ಯೂಷನ್ ಮಾಡೋದಕ್ಕೆ. ಹಾಗಾಗಿ ಆಮೇಲೆ ಈ ಸಿನಿಮಾ ಮೇಲೆ ನನಗೆ ತುಂಬ ನಂಬಿಕೆ ಇದ್ದಿದ್ದು ಡೈರೆಕ್ಟ್ರು ನರ್ತನ್ ಮೇಲೆ. ಯಾಕೆಂದರೆ ಮಫ್ತಿ ಬಂದು one of the best movie sir ಅದು. ಅದನ್ನು ನೋಡ್ತಾ ಇದ್ದರೆ ಇವತ್ತಿಗೂ ಕೂಡ ಜುಮ್ಮನ್ನುತ್ತೆ ಮೈಯೆಲ್ಲ. ಆಮೇಲೆ ನಾನು ಈ ಮೂವಿನ ಡಿಸ್ಟ್ರಿಬ್ಯೂಟ್ ಮಾಡಿ ತುಂಬ ಜನ ಥಿಯೇಟರ್ಸು ನನಗೆ ತುಂಬ ಅಂದರೆ ತುಂಬ ಸಪೋರ್ಟ್ ಮಾಡಿದ್ದಾರೆ ಇದನ್ನು. ಯಾವ ರೀತಿ ಹೇಳಬೇಕು ಅಂತಂದರೆ, ಯಾಕೆಂದರೆ ಅವತ್ತು ನಾವು ರಿಲೀಸ್ ಮಾಡಿದ್ದು ಡೇಟಲ್ಲಿ ತುಂಬ ಸಿನಿಮಾಗಳು ಹಿಂದೆ ಒಂದು 2-3 ಸಿನಿಮಾಗಳು ಹಿಟ್ಟಾಗಿತ್ತು, ಅದು ಕಂಟಿನ್ಯೂಯೇಷನ್ ಇತ್ತು. ಅವತ್ತಿಗೆ ಕೂಡ ನಮಗೊಂದು ಅದರ್ ಲ್ಯಾಂಗ್ವೇಜಲ್ಲಿ ಒಂದು ದೊಡ್ಡ ಸಿನಿಮಾ ಇತ್ತು. ಅದೆಲ್ಲನೂ ಬದಿಗೊತ್ತು ನನ್ನ ಮಾತಿಗೆ ಬೆಲೆ ಕೊಟ್ಟು ಎಲ್ಲ ಒಳ್ಳೊಳ್ಳೆ ಥಿಯೇಟ್ರುಗಳ್ನ ನಮ್ಮದು ಭೈರತಿ ರಣಗಲ್ಗೆ ಕೊಟ್ಟು ಹೈಯೆಸ್ಟ್ ಥಿಯೇಟ್ರುಗಳು ಭೈರತಿ ರಣಗಲ್ಗೆ ಇದ್ದು ನಂಬರ್ 1 ಪ್ಲೇಸಲ್ಲಿ ಬರ್ತಕ್ಕಂಥದ್ಗೆ ಕಾರಣ ಆದಂಥ ಪ್ರತಿಯೊಬ್ಬ ನಮ್ಮ ಸಿನಿಮಾನ ಪ್ಲೇ ಮಾಡಿರ್ತಕ್ಕಂಥ ಎಲ್ಲ ಥಿಯೇಟ್ರವ್ರಿಗೂ ಮೊದಲನೇದಾಗಿ ತುಂಬ ಹೃದಯದ ಧನ್ಯವಾದಗಳನ್ನ ಹೇಳ್ತಾ ಇದ್ದೀನಿ. ಹೋಲ್ಸೇಲಾಗಿ ಇಡೀ ಚಿತ್ರತಂಡಕ್ಕೆ ದೊಡ್ಡ thanks. ಆಮೇಲೆ ಅಣ್ಣ, ನಿಮ್ಮ ಮೂವಿ ಇದ್ದಂಗೆಲ್ಲ ನಾನು ಮನೇಲೂ ಹೇಳಿದ್ದೆ ನಿಮಗೆ, ಅಣ್ಣ ಇದು ನಿಮ್ಮ ಮೂವಿ ಡಿಸ್ಟ್ರಿಬ್ಯೂಷನ್ ಮಾಡೋವರೆಗೂ ನಿಮ್ಮ ಮೂವಿ ಅಣ್ಣ, ಅಲ್ಲಿಂದ ನಾನು ನಮ್ಮ ಮೂವಿ ಥರನೇ ಮಾಡ್ಕೊಡ್ತೀನಿ ಅಂತ. ನಿಮಗೆ ಎಷ್ಟರ ಮಟ್ಟಕ್ಕೆ ಖುಷಿಯಾಗಿದೆ ಅಣ್ಣ ನಮಗೆ ಗೊತ್ತಿಲ್ಲ, ನನ್ನ ಕೈಲಾದಷ್ಟಂತೂ ನಾನು ಮಾಡಿದ್ದೀನಿ ಅಣ್ಣ. ಆಮೇಲೆ ಗೀತಕ್ಕ, ನಿಮಗಂತೂ ದೊಡ್ಡ thanks. ಪಾಪ ನೀವು ಯಾವತ್ತೂ ನನ್ನ ಒಂದು ದಿನ ಒಂದು ಲೆಕ್ಕ ಕೇಳಿಲ್ಲ ಇವತ್ತವರೆಗೂ, ಈ ಕ್ಷಣದವರೆಗೂ ಎಷ್ಟಾಯಿತು ಜಗದೀಶ್, ಎಲ್ಲಿ ಯಾವ ಥಿಯೇಟ್ರ್ ಏನಾಯಿತು ಅಂತ ಈ ಕ್ಷಣದವರೆಗೂ ಕೇಳಿಲ್ಲ. ಅಷ್ಟು ನಂಬಿಕೆ ನನ್ನ ಮೇಲೆ ಇಟ್ಕೊಂಡಿದ್ದೀರಿ.
ಹೇಳ್ತಾ ಆಮೇಲೆ ಈ ಸಿನಿಮಾಗೆ ಪ್ರಮೋಟ್ ಮಾಡ್ತಕ್ಕಂಥದ್ದು ಬಿಗ್ ಲಿಟಲ್ ಭರತ್ ಅವರು, ಅವ್ರಿಗೊಂದು thanks. ಆಮೇಲೆ ನಮ್ಮ ಕಿರಣ್ ಮಾಡಿದ್ದಾರೆ, ಅವ್ರಿಗೆ ಅಲ್ಲೂರಿಗೂ ಅಂತ ಒಬ್ಬರು ಇದು ಮಾಡಿಕೊಟ್ಟಿದ್ದಾರೆ. ತುಂಬ ಜನ ಸಪೋರ್ಟ್ ಮಾಡಿದ್ದಾರೆ ಅವ್ರಿಗೆಲ್ಲ thanks ಹೇಳ್ತಾ, ಇದೇ ರೀತಿ ಅಣ್ಣ ನಿಮ್ಮ ಬ್ಯಾನರಿಂದ ತುಂಬ ಸಿನಿಮಾಗಳು ಬರಲಿ ಅಂತ ನಾನು ಕೇಳ್ಕೊತಾ ಎಲ್ರಿಗೂ ನಮಸ್ತೆ ಅಂತ ಹೇಳ್ತೀನಿ. Thank you.
Jagadish, ಅದೇ ಥಿಯೇಟ್ರಲ್ಲಿ ನೀವು ಶೋಸು 100 ಶೋಸ್ ಹೆಚ್ಚುವರಿ ಮಾಡ್ಕೊಂಡಿದ್ರು ಆಲ್ಟರ್ನೇಟ್ ಆಗಿದ್ರು, ಅದ್ರ ಬಗ್ಗೆ.
ಅದು ನಮ್ಮದು ಅವತ್ತು ಆ್ಯಕ್ಚುಲಿ ಈ ರಿಲೀಸ್ಗೆ ಅವತ್ತು ನಂಬರ್ ಆಫ್ ಮಲ್ಟಿಪ್ಲೆಕ್ಸ್ಗಳಲ್ಲಿ ಸೋರ್ಸ್ಗಳು ಮಾಮೂಲಿ ರೆಗ್ಯುಲರಾಗಿ ಇವತ್ತು ನಾವೇನೇ ಹೇಳ್ಬೋದು ಸರ್. ಯಾಕೆ ಅಂತಂದರೆ ಇವತ್ತು ಪ್ರತಿಯೊಬ್ಬರ ಹತ್ರನೂ ಇವತ್ತು ಬುಕ್ ಮೈ ಶೋ ಆ್ಯಪ್ಗಳು ಪ್ರತಿಯೊಂದು ಆನ್ಲೈನ್ ಇರೋದ್ರಿಂದ ಎಲ್ಲ ನೋಡ್ತಾರೆ. ನಾವೇನೇ ಸುಳ್ಳು ಹೇಳಿದ್ರು ಒಂದು ನಿಮಿಷ ಕಂಡು ಹಿಡ್ಬಿಡ್ತಾರೆ. ಶೋಗಳು ನಮ್ಗೆ ಆ್ಯಕ್ಚುಲಿ ಕಮ್ಮಿನೇ ಇದ್ದಿದ್ದು. ಅದರಲ್ಲೂ ನಾವೆಲ್ಲ ಕಿತ್ತಾಡ್ಕೊಂಡು, ಅದರಲ್ಲೂ ನಮಗೊಂದು ಒಳ್ಳೆ ರ್ಯಾಪೋ ಇದೆ ಮಲ್ಟಿಪ್ಲೆಕ್ಸರ್ ಜೊತೆ. ಅವ್ರಿಗೆಲ್ಲ ನಾನು ಸಪ್ರೇಟಾಗೆಲ್ಲ ಕರೆಸಿ ಇದು ಹಿಂಗಿದೆ ಅಂತೆಲ್ಲ ರಿಕ್ವೆಸ್ಟ್ ಮಾಡಿ ಒಂದು ವೆರಿ ಗುಡ್ ಸೋರ್ಸ್ ಬಂತದ್ದು ಬಂತು. ನಾನು ಅವ್ರಿಗೆ ಹೇಳಿದ್ದೆ, ನಾನು ಆಫೀಸಲ್ಲಿ ಕರೆಸಿ ನೋಡಿ ಇದಕ್ಕೆ ಏನು ಶೋ ಮಾಡಿದ್ದೀರಾ, ಒಂದು ದಿನಕ್ಕೆ ಪ್ರೋಗ್ರಾಮ್ ಮಾಡ್ಕೊಳ್ಳಿ, ಸಿನಿಮಾ ನಾನು ಅಲ್ಲಲ್ಲೇ ನೋಡಿದ್ದೀನಿ ಆಲ್ರೆಡಿ, ಸಿನಿಮಾ ಬಂದು ನೆಕ್ಸ್ಟ್ ಲೆವೆಲ್ಗಿದೆ ಈ ಸಿನಿಮಾ ಅಂತ ನಾನು ಅವ್ರಿಗೆ ಅಶ್ಯೂರ್ ಮಾಡಿದ್ದೆ. ಅದೇ ರೀತಿ ನಾನು ಇವ್ರಿಗೂ ಅಣ್ಣಂಗೂ ಹೇಳಿದ್ದೆ, ನರ್ತಕಿ ಥಿಯೇಟ್ರಿಗೆ ಹೇಳಿದ್ದೆ, ರಾಜಾರಾಮ್ ಅವ್ರಿಗೆ ಹೇಳಿದ್ದೆ, ತುಂಬ ಥಿಯೇಟ್ರವ್ರಿಗೆ ಹೇಳಿದ್ದೆ. ನೀವು ಥಿಯೇಟ್ರ್ ಓನರ್ಗಳು ಅದಕ್ಕೆ ಹೇಳೋದು ಜಗದೀಶ್ ಈ ಸಿನಿಮಾನ ಮುಂಚೆನೇ ಹೋಗುತ್ತೆ ಅಂತ ಹೇಳಿದ್ರು. ಅಲ್ಲಿಂದ ಸರ್ ನಮಗೆ ಮೊದಲನೇ ದಿನ ನಮ್ಗೆ ಏನು ಕೊಟ್ಟಿದ್ರಲ್ಲ ಶೋಗಳು, ಈಗ ಎಕ್ಸಾಂಪಲ್ ಇಲ್ಲೇ ಪಕ್ಕದಲ್ಲಿ ಓರಿಯನ್ ಮಾಲಲ್ಲಿ ನಮಗೆ 6 ಶೋನ 7 ಶೋ ಕೊಟ್ಟಿದ್ರು ಮೊದಲನೇ ದಿನ. ಇವತ್ತಿಗೆ ನಮ್ಮಲ್ಲಿರ್ತಕ್ಕಂಥದ್ದು 14 ಶೋ ಇದೆ ಇವತ್ತಿನ ದಿನ, ಅಂದರೆ 1 to double. ಅಂದರೆ ಜಸ್ಟ್ ನೀವು ಇಮ್ಯಾಜಿನ್ ಮಾಡ್ಕೊಳ್ಳಿ ಅಲ್ಲಿಗೆ ಮೂವಿ ಬಂದು ಯಾವ ಮೆಗಾ ಹಿಟ್ ಆಗಿದೆ ಅಂತ ಅಂದ್ಬಿಟ್ಟು. ನಮಗೆ ಏನು ಪ್ಲಸ್ ಆಯಿತು ಅಂತಂದರೆ ರಿಪೋರ್ಟ್ ಮೇನ್. ನಾವು ಏನೇ ಇನ್ಫ್ಲುಯೆನ್ಸ್ ಮಾಡಿ ಏನೇ ಮಾಡಿದ್ರು 1 or 2 shows ಮಾಡ್ಬೋದು, ಅಥವಾ ಒಂದು ಕಡೆ ಎರಡು ಕಡೆ ಜನ ಸೇರಿಸ್ಬೋದು. ಬಟ್ ಎಂಟೈರ್ ಸ್ಟೇಟು ನಿಮಗೆ ಇದೇ ರೀತಿ ಕಲೆಕ್ಷನು, ಇದೇ ರೀತಿ ನಿಮಗೆ ಹೌಸ್ಫುಲ್ಗಳು ಆಗಬೇಕು ಅಂತ ಅಂದರೆ ಅದು ಮೂವಿನೇ ಕರೆಸ್ಬೇಕು. ಆ ವಿಷಯದಲ್ಲಿ ಈ ವರ್ಷ the biggest blockbuster movie Bhairathi Ranagal ಅಂತ ಹೇಳೋದಕ್ಕೆ ಒಂದು ಹೆಮ್ಮೆ, ಅದರಲ್ಲೂ ನಮ್ಮ ಸಂಸ್ಥೆಯಿಂದ ಆಗಿರ್ತಕ್ಕಂಥದ್ದು. ಶೋಗಳು ತುಂಬ ಆ್ಯಡ್ ಆಗಿದೆ ಸರ್. ನಂಬರ್ ಆಫ್ ಸ್ಕ್ರೀನ್ಸು ನಾವು ಯಾವುದೂ ಹೆಚ್ಚುವರಿ ಮಾಡಲಿಲ್ಲ, ಸೋರ್ಸ್ಗಳು ರೈಸ್ ಮಾಡಿದ್ದೀವಿ. ಈ ಫ್ರೈಡೆಯಿಂದ ಸೆಕೆಂಡ್ ವೀಕು ಅರೌಂಡ್ ಒಂದು 16-17 ಥಿಯೇಟ್ರ್ ಏನೋ ಆ್ಯಡ್ ಆಗ್ತಾ ಇದೆ. ಆ್ಯಕ್ಚುಲಿ ಇದು ಬಿಗ್ ನಂಬರ್ ಇದು. ಯಾಕೆಂದರೆ ನಾವು ಬಿಗ್ಗೆಸ್ಟ್ ರಿಲೀಸ್ ಮಾಡಿದ್ವು ಇದನ್ನು. ಯಾಕೆಂದರೆ ನಾವು ಅಟ್ ಎ ಟೈಮ್ ದೊಡ್ಡ ಸ್ಕೇಲ್ ರಿಲೀಸ್ ಮಾಡಿದ್ವು ಈ ಸಿನಿಮಾನ. ನೀವು ಯಾವ ಊರಲ್ಲಿ ಹೋದರೂ ಕೂಡ ನಮಗೆ bairathiranagal ಸಿಗುತ್ತೆ. ಯಾವ ತಾಲೂಕು ಸೆಂಟ್ರಿಗೆ ಹೋಗಲಿ, ಹೋಬ್ಳಿ ಸೆಂಟ್ರಿಗೆ ಹೋಗಲಿ, ಎ ಸೆಂಟ್ರಿಗೆ ಹೋಗಲಿ, ಮೈಸೂರಲ್ಲಿ ನಮಗೆ 2 ಥಿಯೇಟ್ರು, 6 ಮಲ್ಟಿಪ್ಲೆಕ್ಸು ಈ ರೀತಿ ಹೋಗಿದ್ದು. ನಾವು ಹಾಕಿದ್ದು 36 ಸೋಸ್ ಅನ್ಸುತ್ತೆ ಏನು ಸರ್ ಮೈಸೂರಲ್ಲಿ. ಇವತ್ತು ಪ್ರೆಸೆಂಟ್ ಇರ್ತಕ್ಕಂಥದ್ದು 48. 48 ಅಂತ ಅಂದರೆ ನನಗೆ ಗೊತ್ತಿರೋಂಗೆ ಈ ವರ್ಷ ಹೈಯೆಸ್ಟ್ ಅಂದರೆ ಹೈಯೆಸ್ಟು. ಆಮೇಲೆ ನನಗೇನೋ ಒಂದು ಋಣ, ಸಣ್ಣ ಋಣ ನನಗೆ, ಯಾಕೆಂದರೆ ನಮ್ಮ ಭೀಮಾ ಚಿತ್ರಕ್ಕೆ ಮುಹೂರ್ತದಿಂದ ಹಿಡ್ದು ಪ್ರೀ ರಿಲೀಸ್ ಈವೆಂಟಿಂದ ಹಿಡ್ದು ಪ್ರತಿಯೊಂದಕ್ಕೂ ಅಣ್ಣ ಏನು ಸಪೋರ್ಟ್ ಮಾಡಿದ್ದಾರೆ ಅಂದರೆ ಆ ಋಣ ನಾವು ಸಾಯೋವರೆಗೂ ಮರೆಯೋಕ್ಕಾಗಲ್ಲ. ಅವರು ಸಿನಿಮಾ ಡಿಸ್ಟ್ರಿಬ್ಯೂಟ್ ಮಾಡಿದ್ದೆ ನಮಗೊಂದು ಪುಣ್ಯ ಅಂತ ಹೇಳ್ತಾ, ಬೇರೆ ಏನಾರು ಇದೆಯಾ? ಅದೆಲ್ಲ ನಾವು ಹೇಳೋ ರೈಟ್ಸ್ ಇಲ್ಲ.
ಅಣ್ಣ ಅಲ್ಲಿ ಅಲ್ಲೇ ಇದಾರೆ ನೋಡಿ ಅಣ್ಣ. ಅಣ್ಣ ಆಮೇಲೆ ಮೂವಿ ಹಿಡ್ಕೊಂಡಿದ್ದಾರೆ ಲಾಂಗ್ ಅಷ್ಟೇ, ಈಗ ಡೈರೆಕ್ಟಾಗಿ ಹಿಡ್ಕೋಬೇಕಾಗುತ್ತೆ
ಅಣ್ಣ ಹಿಂಗೆ ಹೇಳ್ತಿದ್ದಾರೆ.
ಸರ್. ಈಗ ನಾನೇನು ಹೇಳ್ತೀನಿ, ಕಲೆಕ್ಷನ್ನು ಪಾಯಿಂಟಲ್ಲಿ ಏನು ಅಂತಂದ್ರೆ ಅದು ಹೇಳೋಣ, ಅದೇನು ದೊಡ್ಡದಿದಲ್ಲ. ಬಟ್ ಏನು ಅಂತಂದರೆ ನಾವು ಹ್ಯಾಪಿ ಇದ್ದೀವಿ. ಮೇನು ಸರ್, ನಿಮಗೆ ಒಬ್ಬ ಡಿಸ್ಟ್ರಿಬ್ಯೂಟ್ರ್ ಹ್ಯಾಪಿ ಆಗೋದ್ರೆ ನಿಮಗೆ ಸಿನಿಮಾ ಬಂದು ದೊಡ್ಡ ಮಟ್ಟದ ಯಶಸ್ಸು ಅನ್ನೋದೇ ಇವತ್ತು ಎಂಟೈರ್ ಇಂಡಿಯಾ ಇವತ್ತು ಮಾರ್ಕೆಟ್ ಏನಿದೆ, ಒಬ್ಬ ಡಿಸ್ಟ್ರಿಬ್ಯೂಟ್ರು ಹ್ಯಾಪಿ ಆದರೆ ಆಟೋಮೆಟಿಕ್ ಸಿನಿಮಾ ತಂಡದವ್ರು ಬಂದೇ ಬರುತ್ತೆ. ಆಮೇಲೆ ಇಷ್ಟು ದೊಡ್ಡ ಹಿಟ್ಟಾದ್ಮೇಲೆ ಸರ್ ಆಟೋಮೆಟಿಕ್ ದುಡ್ಡು ಬರಲೇಬೇಕಲ್ವ?
ಜಗದೀಶ್ ಸರ್, ಮತ್ತೊಂದು ವಿಚಾರ ಅಂದ್ರೆ, ಈಗ ಎರಡು ದೊಡ್ಡ ಸ್ಟಾರ್ಗಳ ಸಿನಿಮಾಗಳು ಬಂದಾಗ ಸ್ಕ್ರೀನ್ ಶೇರಿಂಗ್ ಡಿವೈಡ್ ಆಗುತ್ತೆ. ಕಂಗುವ ಸಿನಿಮಾ ಬಂದಾಗ ಸ್ಕ್ರೀನ್ಸ್ ಸ್ವಲ್ಪ ಇದಾಗಿತ್ತು, ನೀವೇ ಹೇಳಿದ್ರಿ ನಾವು ಜಾಸ್ತಿ ಸ್ಕ್ರೀನ್ಗಳಲ್ಲಿ ರಿಲೀಸ್ ಮಾಡಿರಲಿಲ್ಲ ಅಂತ. ಈಗ ಆನ್ ಡಿಮ್ಯಾಂಡ್ 100 ಸ್ಕ್ರೀನ್ಸ್ ಜಾಸ್ತಿ ಮಾಡ್ಕೊಂಡಿದ್ದಾರೆ ಶೋಸ್. ಸೊ ಕಂಗುವಾಗೆ ಮಿಕ್ಸ್ಡ್ ರಿಪೋರ್ಟ್ ಬಂದಿದ್ದು ಈ ಸಿನಿಮಾಗೆ ಬರ್ತಾ ಇಲ್ಲ ಅಂತ.
ಇಲ್ಲ ಸರ್, ನೀವು ಕನ್ಫ್ಯೂಸ್ ಆದ್ರಿ. ನಾನು ಹೇಳೋದು number of shows in the multiplex only, single screen ಅಲ್ಲ. ಸಿಂಗಲ್ ಸ್ಕ್ರೀನ್ ನಾನು ಅದಕ್ಕೆ ಹೇಳಿದ್ದು, ನಾವು ಯಾವುದು ಹೊಸ್ದಾಗಿ ಆ್ಯಡ್ ಮಾಡಿಲ್ಲ. ಸಿಂಗಲ್ ಸ್ಕ್ರೀನು ಹೈಯೆಸ್ಟ್ ಹಾಕಿದ್ದೆ bairathiranagal. ಕಂಗುವ ಅದು ನಮ್ಮ ಸ್ನೇಹಿತರೆ ಮಾಡಿದ ಸಿನಿಮಾ. ಒಂದು ಎಕ್ಸಾಂಪಲ್ ಹೇಳ್ಬೇಕು ಅಂದರೆ, ಕಂಗುವ ರಿಲೀಸ್ ಮಾಡಿದ್ದು KV ಅನ್ನೋರು. ಅವ್ರು ಬಂದು ನನ್ನ ಹತ್ರ ತುಂಬ ಚೆನ್ನಾಗಿದ್ದಾರೆ. ಅವ್ರಿಗೆ ನಾನು ಸಪ್ರೇಟಾಗಿ ನಾನು ಕೇಳಿದೆ ಅವ್ರಿಗೆ, ಯಾಕೆಂದ್ರೆ ಅವ್ರದ್ದು ಥಿಯೇಟ್ರುಗಳಿದೆ ಈ ಕೋಲಾರ, ಚಿಕ್ಕಬಳ್ಳಾಪುರ ಇವ್ರದೆಲ್ಲ ಅವ್ರದ್ದು KV ಅನ್ನೋರ್ದು ಥಿಯೇಟ್ರ್ ಇದೆ, ಅಂದರೆ ಗಂಗಾಧರ್ ಅವ್ರ ಥಿಯೇಟ್ರ್ ಇದೆ. ಅಣ್ಣ ನಮ್ಮ ಸಿನಿಮಾ ಹಾಕಿ ನೀವು ಅಲ್ಲಿ, ಯಾಕೆಂದರೆ ಸಿನಿಮಾ ತುಂಬ ಚೆನ್ನಾಗಿದೆ, ನೀವು ಅಲ್ಲಿ ಹಾಕಿ ಅಂತ ಅಂದರೆ ನೀವು ನಂಬ್ತಿರೋ ಇಲ್ವೋ, ಅವ್ರು ಗಂಗಾಧರ್ ಅವ್ರದ್ದು ಎಷ್ಟು ಥಿಯೇಟ್ರ್ ಇದೆ ಅಷ್ಟು ಥಿಯೇಟ್ರು bairathiranagal. ಹೈಯೆಸ್ಟ್ ಥಿಯೇಟ್ರ್ ಹಾಕಿದ್ದು bairathiranagal. ಕರ್ನಾಟಕ ಈ ರಿಲೀಸಲ್ಲಿ ಹೈಯೆಸ್ಟ್ ಥಿಯೇಟ್ರ್ ಹಾಕಿದ್ದು bairathiranagal. ನಂಬರ್ ಆಫ್ ಶೋಸ್ ಅಂತಂದರೆ ಓನ್ಲಿ ಮಲ್ಟಿಪ್ಲೆಕ್ಸಲ್ಲಿ 6 ಶೋ ಇದ್ದದ್ದು 14 ಶೋ ಆಯ್ತಲ್ಲ, ಆ ರೀತಿ ನಂಬರ್ ಆಫ್ ಶೋಸ್ಗಳನ್ನ ನಾವು ಡಿಕ್ರೀಸ್ ಮಾಡಿದ್ದು. ಯಾಕೆ ಅಂತಂದರೆ ನಮಗೆ ಅಟ್ ಎ ಟೈಮ್ ನಮಗೆ ಏನಾಗುತ್ತೆ, ನಮಗೆ ಸಿಂಗಲ್ ಸ್ಕ್ರೀನ್ ಜಾಸ್ತಿ ಹಾಕಿದ್ದೀವಿ ನಾವು. ಈಗ ಲೈಕ್ ಎಕ್ಸಾಂಪಲ್, ಈಗ ಮಾಗಡಿ ರೋಡಲ್ಲಿ ಬಂತು ಅಂತ ಅಂದರೆ ವೀರೇಶ 1000 ಕೆಪಾಸಿಟಿ ಇದೆ, ಪಕ್ಕದಲ್ಲಿ ಕಮಲಾನಗರ ಹಾಕಿದ್ದೀವಿ, ನವರಂಗ್ ಹಾಕಿದ್ದೀವಿ, ಈ ಕಡೆ ವಿಕ್ಟ್ರಿ ಹಾಕಿದ್ದೀವಿ, ಗೊಲ್ರಡ್ಡಿ ಹಾಕಿದ್ದೀವಿ, ಈ ಕಡೆ ನಮ್ಮದು ರಾಬಿನ್ ಹಾಕಿದ್ದೀವಿ. ಹೈಯೆಸ್ಟ್ ಥಿಯೇಟ್ರ್ ನಾವು ಹೋದಾಗ ನಾವು ನಂಬರ್ ಆಫ್ ಶೋಸ್ಗಳನ್ನ ಲಿಮಿಟೆಡ್ ಮಾಡ್ತೀವಿ. ಯಾಕೆ ಬಿಫೋರ್ ಒಂದು ಸ್ವಲ್ಪ ನಮಗೆ ರಿಪೋರ್ಟ್ ಬರಲಿ ಅಂತ ಬಂದ ತಕ್ಷಣ ಇಮಿಡಿಯೇಟ್ ಒನ್ ಡೇಗೆ ಡಬಲ್ ಮಾಡಿದ್ದೀವಿ. ಹಾಗಾಗಿ ಇವತ್ತಿಗೆ ಹೈಯೆಸ್ಟ್ ಥಿಯೇಟ್ರ್ ಇರೋದು, ಹೈಯೆಸ್ಟ್ ಶೋಸ್ ಇರೋದು bairathiranagal. Number 1 place, always number 1 Shivanna. <laughs> Number 1, number 1, number 1 ಅಷ್ಟೇ.